ಒಳ್ಳೇದಾಗ್ಲಿ ಅಂತ ಸ್ವಲ್ಪ ಹೆಲ್ಪ್ ಮಾಡ್ರಿ, ಮಾಡದೆ ಇದ್ರು ಪರವಾಗಿಲ್ಲ ಬ್ಲೆಸ್ಸು ಮಾಡಿ.
ಎಲ್ಲ ಕನ್ನಡ ಜನತೆಗೂ ನಮಸ್ಕಾರ. ಏನಂದರೆ ನಾವು ಈ ಮಟ್ಟಕ್ಕೆ ಬರ್ಬೇಕಂದ್ರೆ ಒಂದೇ ಒಂದು ಕಾರಣ, ನಮ್ಮ ಅಮ್ಮಗ ಡ್ಯಾನ್ಸ್ ಅಂದರೆ ಇಷ್ಟ. ಇನ್ನೂ ಒಂದು, ನಾವು ಅವಾಗ ಫೋನ್ ಇದ್ದಿಲ್ಲ, ಐಪಾಡ್ ಅಂತ ಒಂದು ಚಿಕ್ಕ ಐಪಾಡ್ ಬರ್ತಿದ್ವು. ಆ ಐಪಾಡ್ ಹಿಡ್ಕೊಂಡೆ ನಾನು ಡ್ಯಾನ್ಸ್ ಪ್ರಾಕ್ಟೀಸ್ ಕಲ್ತಿದ್ದು. ಅಲ್ಲಿಂದ ನಾನು ಇವಾಗ ಈ ಮಟ್ಟಕ್ಕೆ ಬಂದಿರೋದು, ಅದನ್ನು ಯಾವತ್ತೂ ಮರೆಯಲ್ಲ. ಇನ್ನೂ ಒಂದು, ನಾನು ಕುರುಗೋಡಿಗೆ ಬಂದು ಈ ಡ್ಯಾನ್ಸ್ ಕ್ಲಾಸ್ ಮಾಡೋಕ್ಕೆ ಕಾರಣ ಏನಂದರೆ, ಒಂದು ಸ್ಕೂಲು, ಆ ಸ್ಕೂಲಿಂದ ನಾನು ಇಲ್ಲಿ ಡ್ಯಾನ್ಸ್ ಕ್ಲಾಸ್ ಮಾಡಿದ್ದು. ಇಲ್ಲಿರೋ ಬ ಬಡವ್ರ ಮಕ್ಕಳನ್ನ, ಚಿಕ್ಕ ಚಿಕ್ಕ ಮಕ್ಕಳನ್ನ ಎಲ್ಲ ಕರ್ಕೊಂಡು ನಾನು ಡ್ಯಾನ್ಸ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದು. ಇನ್ನೂ ಒಂದು, ನಾವು ಇಲ್ಲೇ ಡ್ಯಾನ್ಸ್ ಕ್ಲಾಸ್ ಮಾಡ್ಬ ಮಾಡ್ಬೇಕಾದ್ರೆ ಭಾಳ ಕಷ್ಟ ಬಿದ್ದೀವಿ.
ಹ್ಞೂ ಸರ್.
ಹೆಂಗಂದ್ರೆ ಈ ನಮ್ಮ ಚಿಕ್ಕ ಇರೋ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಸಿಮೆಂಟ್ ಮೇಲೆಲ್ಲ ಡ್ಯಾನ್ಸ್ ಮಾಡ್ಯಾರ, ಸಿಮೆಂಟ್ ಕಲ್ಲು ಕಲ್ಲಿಂದ ಇದ್ರ ಮೇಲೆ.
ಅಂದ್ರೆ ಕಷ್ಟಗಳ ದಿನ ಟೈಮ್ನಲ್ಲಿ.
ಹಾಂ ಹಾಂ ಕಷ್ಟದಾಗಿದ್ದಾಗ ಅವಾಗೆಲ್ಲ ನಾವು ಕ್ಲಾಸೆಲ್ಲ ನಮ್ಮದು ನಾರ್ಮಲ್ ಕ್ಲಾಸೇ ಇತ್ತು.
ಹ್ಞೂ ಹ್ಞೂ
ಅವಾಗೆಲ್ಲ ಇವು ತುಂಬ ಮಕ್ಕಳು ಕಷ್ಟ ಬಿದ್ದಿದ್ದಾರೆ ನಮ್ಮ ಈ ಈ ಮೂರು ಸ್ಟೂಡೆಂಟ್ಸು, ಇವ್ರಿಂದ ಇವರೆಲ್ಲ ಬಂದಿರೋದು ಇವಾಗ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಹಂಗಾಗಿ ನಾನು ಇವಾಗ ಇಲ್ಲಿ ಡ್ಯಾನ್ಸ್ ಕ್ಲಾಸ್ ಮಾಡೋಕ್ಕೆ ಏನು ಕಾರಣ ಅಂದರೆ, ಒಂದು ನ್ಯಾಷನಲ್ ಲೆವೆಲ್ ಕಾಂಪಿಟೇಷನೆಲ್ಲ ಪ್ರೈಸ್ ಹೊಡೆದಾಗ ನಮ್ಮದು ಕ್ಲಾಸ್ ಇಂಪ್ರೂವ್ಮೆಂಟ್ ಆಗಿ, ಆಮೇಲೆ ನಮಗೆ ನಟರಾಜ್ ಪ್ರೈಸ್ ಬಂದು ಆವಾಗಿಂದ ನಾವು ಒಳ್ಳೆ ಮಟ್ಟಕ್ಕೆ ಬಂದೀವಿ.
ಹ್ಞೂ ಹ್ಞೂ
ತುಂಬ ಕಷ್ಟ ಬಿದ್ದಿದ್ವಿ, ಆ ಕಷ್ಟದಿಂದ ಇದು ನಮಗೆ ಪ್ರತಿಫಲ.
ಪ್ರತಿಫಲ.
ಹಾಂ, ಈ ಈ ಈ ಮಕ್ಕಳು ಕೂಡ ಅಷ್ಟೇ, ಬರೋಕೆ ಇವಾಗ ಒಂದು ಸಿಕ್ಸ್ ಇಯರ್ಸ್ ಆಯಿತು, ಇವತ್ತಿಗೂ ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ.
ಹ್ಞೂ ಹಾಂ ಸರ್.
ಇವಳು ಮಿಡಲಲ್ಲಿ ಸ್ವಲ್ಪ ಗ್ಯಾಪ್ ಆಗಿದ್ದು, ಆದರೆ ಮತ್ತೆ ಕಾರಣ ಏನಂದರೆ ಸ್ವಲ್ಪ ಅವಳಿಗೆ ಕೈ ಪ್ರಾಬ್ಲಮ್ ಆಗಿ ಒಂದು ಫೋರ್ ಮಂತು ಹಂಗೆಲ್ಲ ಗ್ಯಾಪ್ ಆಗಿದ್ಲು.
ಕಾರಣ ಸರ್? ಓಕೆ. ಹಾಂ. ಹ್ಞೂ
ಮತ್ತು ಇವಾಗ ಬಂದು ಡ್ಯಾನ್ಸ್ ಕ್ಲಾಸ್ ಬಂದು ಜಾಯ್ನ್ ಆಗಿದ್ದಾರೆ.
ಹ್ಞೂ
ಚೆನ್ನಾಗಿ ಮಾಡ್ತಾಳೆ ಡ್ಯಾನ್ಸು, ಸನ್ನಿಧಿ ಅಂತೇಳಿ.
ಹ್ಞೂ ಹ್ಞೂ
ಪೂಜಾ ಪೂಜಾ ಕೂಡ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ನನ್ನ ಹತ್ರ ಡ್ಯಾನ್ಸ್ ಕ್ಲಾಸಿಗೆ ಬಂದಿರೋದು, ಫಸ್ಟ್ ಸ್ಟ್ಯಾಂಡರ್ಡಿಂದ.
ಹಾಂ
ಅಯಾಜ್ ಕೂಡ ಅಷ್ಟೇ, ಫಸ್ಟ್ ಸ್ಟ್ಯಾಂಡರ್ಡಿಂದ ಡ್ಯಾನ್ಸ್ ಕ್ಲಾಸಿಗೆ ಬಂದಿರೋ, ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಹುಡುಗರು. ಇವ್ರಿಂದ ಇವರು ಕೂಡ ಚೆನ್ನಾಗಿ ಮಾಡ್ತಾರೆ ಡ್ಯಾನ್ಸು.
ಹಾಂ
ಏನು ಕಾ ಏನಂದರೆ ಈ ಕ್ಲಾಸ್ನ ಇಷ್ಟು ನಾವು ಬೆಳೆಸ್ಬೇಕಂದ್ರೆ ಏನು ಕಾರಣ ಅಂದರೆ, ಎಲ್ಲ ಬಡವ್ರ ಮಕ್ಕಳು, ಇವರೆಲ್ಲ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ಲಿ ಅನ್ನೋದೇ ನಮ್ಮ ಆಸೆ.
ಹಾಂ ಸರ್.
ನಾವು ದುಡ್ಡು ಗಿಡ್ಡು ಏನು ಆಸೆ ಇದು ಮಾಡ್ಕೊಳ್ಳಲ್ಲ, ಆಸೆ ಇಲ್ಲ ನಮಗೆ ಅದ್ರ ಮೇಲೆ. ಯಾಕಂದ್ರೆ ನಾನು ಬೇರೆ ವರ್ಕೇ ಮಾಡ್ತೀನಿ. ನನಗೇನಂದ್ರೆ ಡ್ಯಾನ್ಸ್ ಕ್ಲಾಸು, ನಮ್ಮ ಮಕ್ಕಳು, ಇವ್ರನ್ನ ಬಿಟ್ಟು ನಾವು ಎಲ್ಲೂ ಹೋಗಲ್ಲ. ಒಳ್ಳೆ ಈ ಕುರುಗೋಡಿಗೆ ಒಂದು ಒಳ್ಳೆ ಹೆಸರು ತರ್ಬೇಕಂತ ನಮ್ಗೆ ಆಸೆ.
ಇವ್ ಇವರೇ ನಿಮ್ಮ ಒಂದು ಕುಟುಂಬ.
ಹಾಂ, ಇವರೇ ನಮ್ಮ ಕುಟುಂಬ. ಈ ಕುರುಗೋಡಿಗೆ ಒಂದು ಒಳ್ಳೆ ಹೆಸರು ತರ್ಬೇಕನ್ನೋದೇ ನಮ್ಮ ಆಸೆ.
ಓಕೆ.
ಹಾಂ, ನಾವು ಕಲ್ತಿರೋದು ನಮ್ಮದು ಗಂಗಾವತಿಲಿ ಕುರುಗೋಡು ಶಂಕರ್ ಅಂತೇಳಿ ಅವ್ರ ಹತ್ರನೇ ಕಲ್ತಿರೋದು. ನಾನು ಟೆನ್ ಇಯರ್ಸ್ ಅವ್ರ ಹತ್ರನೇ ಕಲ್ತಿದ್ದು. ನನಗೆ ಲೆವೆನ್ ಇಯರ್ಸ್ ಇದ್ವು ಆಗ ಅಪ್ಪ ಅಮ್ಮ ತೀರ್ಕೊಂಡ್ಬಿಟ್ರು. ಅವರೇ ನಮಗೆ ಡ್ಯಾನ್ಸ್ ಹೇಳ್ಕೊಟ್ಟಿದ್ದು. ಅವರೇ ನಮ್ಗೆ ಇವತ್ತಿಗೂ ಗುರುಗಳಂತ ಹೇಳ್ಕೊತೀವಿ.
ಹಾಂ.
ಯಾಕಂದ್ರೆ ಅವ್ರು ನಮ್ಗೆ ಈ ದಾರಿಗೆ ತರೋಕ್ಕೆ ಅವರೇ ಕಾರಣ.
ಕಾರಣ.
ಹಾಂ, ಆ ದಾರಿಯಿಂದ ನಾವು ಈ ದಾರಿಗೆ ಬಂದಿರೋಕ್ಕೆ ಅವರೇ ಕಾರಣ. ಅವ್ರನ್ನ ಯಾವತ್ತೂ ಮರೆಯಲ್ಲ. ನಾವು ಕಲ್ಸಿದ ಗುರುನ ಯಾವತ್ತೂ ಮರೆಯಲ್ಲ. ಅವ್ರು ಮರೆತ್ರೆ ನಾವು ನಾವು ಇದ್ದಂಗೂ ಅಲ್ಲ, ನಾವು ಅವ್ರನ್ನ ಮರೆತ್ರೆ ಅವ್ರನ್ನ ಯಾವತ್ತೂ ಮರೆಯಲ್ಲ ನಾವು.
ಹಾಂ.
ಹಂಗಾಗಿ ನಾವು ಅವ್ರು ಈ ಮಟ್ಟಕ್ಕೆ ಬರೋಕೆ ಅವರೇ ಕಾರಣ. ಇನ್ನೂ ಒಂದು, ನಾವು ಇವಾಗ ಡಿ ಕೆ ಡಿಯಲ್ಲೆಲ್ಲ ಮಾಡಿ ಬಂದಿದ್ದೀವಿ, ಒಳ್ಳೆ ಚಾನ್ಸ್ ಎಲ್ಲ ಸಿಕ್ಕಿದಾವೆ already four four years back.
ಹ್ಞೂ ಹಾಂ.
ಆದರೆ ಇವಾಗ ಜೂನಿಯರ್ಸಿಗೆ ಜಾಸ್ತಿ ಚಾನ್ಸ್ ಸಿಗ್ತಾ ಇಲ್ಲ. ಜೂನಿಯರ್ಸಿಗೆ ಚಾನ್ಸ್ ಸಿಗಲ್ಲ ಅನ್ನೋದೇ ನಮ್ಮ ಆಸೆ. ಜೂನಿಯರ್ಸ್ ಅಂದರೆ ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳಿಗೆ ಚಾನ್ಸ್ ಸಿಗಲ್ಲ ಅನ್ನೋದೇ ನಮ್ಮ ಆಸೆ.
ಚಿಕ್ಕ ಮಕ್ಕಳು.
ಈ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಒಳ್ಳೆ ಟ್ಯಾಲೆಂಟ್ ಇರೋರು ಇದ್ದಾರೆ.
ಎಲ್ಲರೂ ಸೇಫ್ಟೀಸು ಅವೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ನಮ್ಮ ಮಕ್ಕಳು ಯಾವುದಿಲ್ಲ, ಇಲ್ಲೇ ಬಂಡೆ ಮೇಲೇ ಡ್ಯಾನ್ಸ್ ಮಾಡ್ತಾರೆ, ಒಳ್ಳೆ ಹಾರ್ಡ್ ವರ್ಕ್ ಮಾಡ್ತಾರೆ.
ಇವಾಗೇನು ಆ ವಿಡಿಯೋ ಆ ವಿಡಿಯೋ ವೈರಲ್ ಆಯ್ತಲ್ಲ ಸರ್, ಆಗಿನ ಟೈಮ್ನಲ್ಲಿ ಸಹಿತ ಏನು ಹಾಕಿಲ್ಲ ಅವರು, ನಾವು ನೋಡಿದ್ವಲ್ಲ.
ಹಾಂ, ಏನೂ ಇಲ್ಲ, ನಿಕ್ಯಾಪ್ಸ್ ಕ್ಯಾಪ್ಸ್ ಏನೂ ಇಲ್ಲ, ಅವಾಗ ಒಂದು ಶೂ ಕೂಡ ಇಲ್ಲ, ಹಾಂ, ಒಂದು ಏನು ಸೇಫ್ಟಿನೇ ಇಲ್ಲ, ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಮಕ್ಕಳು.
ಹ್ಞೂ ಹಾಂ
ಹಾಂ, ಅದಕ್ಕೆ ಪ್ರತಿಫಲ ಸಿಗಬೇಕಂದ್ರೆ ನಮ್ಮ ಮಕ್ಕಳೆಲ್ಲರೂ ಒಂದು ಒಳ್ಳೆ ಸ್ಟೇಜ್ಗೆ ಹೋಗ್ಬೇಕು. ಹಾಂ, ಡಿ ಕೆ ಡಿನಲ್ಲೆಲ್ಲ ಮಾಡಿದ್ದಾರೆ, ಆದರೆ ಸೈಡ್ ಡ್ಯಾನ್ಸರಾಗಿ ಮಾಡಿ ಬಂದರೆ ನಮ್ಮ ಕ್ಲಾಸಿಂದ ಒಬ್ರು ಕಂಟೆಸ್ಟೆಂಟ್ ಆಗಿ ಹೋದರೆ ಇನ್ನು ಬೇರೆ ಹುಡುಗರು ಕೂಡ ಕಲಿಬೇಕನ್ನೋ ಒಂದು ಆಸೆ ಬರುತ್ತೆ, ಒಳ್ಳೆ ಕುರುಗೋಡಿಗೆ ಒಂದು ಒಳ್ಳೆ ಹೆಸರು ಬರುತ್ತೆ.
ಹ್ಞೂ
ಅದೇ ನಮ್ಮ ಆಸೆ. ಇವ್ರ ಮಮ್ಮಿ ಹೊಲದ ಕೆಲ್ಸಕ್ಕೆ ಹೋಗ್ತಾರೆ, ಇವ್ರ ಪಪ್ಪ ಕಲ್ಲೊಡ್ಯಕ್ಕೆ ಹೋಗ್ತಾನೆ.
ಹಾಂ ಸರ್. ಹಾಂ ಸರ್.
ಹಾಂ, ಇವರಮ್ಮ ಸ್ಕೂಲ್ ವರ್ಕ್ ಮಾಡ್ತಾಳೆ, ಇವರಪ್ಪ ಗೋಡೆ ಕಟ್ಟೋ ಕೆಲ್ಸಕ್ಕೆ ಹೋಗ್ತಾನೆ.
ಹಾಂ ಸರ್. ಹೌದು ಸರ್. ಹಾಂ ಹಾಂ.
ಹಾಂ, ಇವರಪ್ಪ ಬೇರೆ ಒಂದು ವರ್ಕ್ ಮಾಡ್ತಾನೆ ಮಾಮೂಲು.
ಒಟ್ಟು ಇಲ್ಲೆಲ್ಲ ಬಂದ್ಬಿಟ್ಟು ಡ್ಯಾನ್ಸ್ ಮಾ ಕ್ಲಾಸಿಗೆ ಸೇರಿರೋದು ಅಷ್ಟು ಬಡವ್ರ ಮಕ್ಕಳನ್ನೇ ಆಲ್ಮೋಸ್ಟ್.
ಎಲ್ಲ ಎಲ್ಲ ಹಾಂ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲರೂ ಅವರೇ ಇರೋದು, ಯಾರೋ ಒಬ್ಬರು ಸ್ವಲ್ಪ ರಿಚ್ ಇರೋದು ಅಷ್ಟೇ.
ಹ್ಞೂ ಹ್ಞೂ
ಇವಳು ಕೂಡ ಇವ್ರ ಪಪ್ಪ ಇದು ಫಾರ್ಮರು, ಅವ್ರ ಮಮ್ಮಿ ಹೌಸ್ ವೈಫು.
ಹ್ಞೂ
ಹಾಂ, ಇದೆಲ್ಲ ಈ ಮಾ ಇವಾಗ ಇವ್ ಇವ್ರ ಪಪ್ಪ ಕೂಡ ಡ್ರೈವರು.
ಹ್ಞೂ
ಹಾಂ, ಇವರೆಲ್ಲ ಇವ್ರ ಪಪ್ಪ ಕೂಡ ಡ್ರೈವರು.
ಹ್ಞೂ
ಇವರೆಲ್ಲ ನನ್ನ ಎಲ್ಲ ಅವರೇ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ ಎಲ್ಲ ಆಲ್ಮೋಸ್ಟ್, ಅಷ್ಟೇನು ರಿಚ್ ಏನಿಲ್ಲ ನಾವು.
ಹಾಂ ಹ್ಞೂ ಹ್ಞೂ
ಬಟ್ ಏನಂದರೆ ಮಕ್ಕಳು ಒಳ್ಳೆ ಟ್ಯಾಲೆಂಟ್ ಇರೋರು. ಇವಳಿಗೆ ಫೈವ್ ಇಯರ್ಸು ಜೀವಿತಾಗೆ, ಇವಳು ಫೈವ್ ಅಲ್ಲ ಫೋರ್ ಇಯರ್ಸಿಂದ ಫೋರ್ ಇಯರ್ಸ್ ಇದ್ದು ಇವಳಿಗೆ, ಆವಾಗಿಂದ ಬಂದು ಇವಾಗ ಫೈವ್ ಇಯರ್ಸ್ ಅವಳಿಗೆ, ಒನ್ ಇಯರ್ ಆಗಿ ಬಂತು.
ಹಾಂ ಹಾಂ ಹ್ಞೂ
ಒಳ್ಳೆ ಟ್ಯಾಲೆಂಟ್ ಇರೋ ಹುಡುಗಿ, ಚಿಕ್ಕ ಹುಡುಗಿ. ನಾನು ಆಲ್ಮೋಸ್ಟ್ ಚಿಕ್ಕ ಹುಡುಗರಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಜಾಸ್ತಿ ಪ್ರಾಕ್ಟೀಸ್ ಕೊಡೋದು, ದೊಡ್ಡವ್ರು ನನ್ನ ಹತ್ರ ಕಮ್ಮಿ.
ಜಾಸ್ತಿ ಪ್ರಾಕ್ಟೀಸ್
ಯಾಕಂದರೆ ಈ ಚಿಕ್ಕ ಮಕ್ಕಳಿಗೆ ನಾವೇನು ಹೇಳಿದ್ರು ಕಲಿತಾರೆ, ಅವ್ರು ನಮಗೆ ಯಾವತ್ತೂ ಕೆಟ್ಟದಕ್ಕೂ ಬಯಸಲ್ಲ ಅವರು.
ಕಲಿತಾರ. ಹೌದು
ಹಾಂ, ಹಂಗಾಗಿ ನನ್ನ ಹತ್ರ ಎಲ್ಲ ಜೂನಿಯರ್ಸೇ ಇರೋದು, ಜಾಸ್ತಿ ಸಣ್ಣ ಹುಡುಗರೇ ಇರೋದು.
ಹೌದು.
ಇವ್ರು ನಮ್ಮ ಬ್ರದರ್, ನಮಗೆ ಸಪೋರ್ಟ್ ಮಾಡ್ತಾರೆ ಈ ಹುಡುಗರನ್ನ ಏನಾದರೂ ಕಾಂಪಿಟೇಷನ್ಗೆ ಹೋಗೋಕ್ಕಾಗಲಿ.
ಹಾಂ ಹಾಂ ಹಾಂ. ಹೆಸರು ಸರ್?
ಹೆಸರು ಸಂದೀಪ್ ಅಂತೇಳಿ.
ಸಂದೀಪ್ ಅಂತ. ಓಕೆ.
ಎಲ್ಲಾದರೂ ಕಾಂಪಿಟೇಷನ್ಗೆ ಹೋಗೋಕ್ಕೆ ಮಕ್ಳ ಹಿಂದ್ಗಡೆ ಸಪೋರ್ಟು ಎಲ್ಲ ಅವರೇ ತಗೊಂತಾರೆ.
ಹ್ಞೂ.
ಹಾಂ, ನಮ್ಮ ವೈಫು.
ಓಕೆ.
ಹಾಂ, ಇವರು ನಮ್ಮ ನಮ್ಮ ಹಿಂದೆ ಇವ್ರ ಸಪೋರ್ಟ್ ಯಾವತ್ತೂ ಇರುತ್ತೆ.
ಹ್ಞೂ ಹ್ಞೂ
ಹುಡುಗರಿಗೆ ಮೇಕಪ್ ಮಾಡೋದಾಗಲಿ, ಎಲ್ಲ ಕಾಂಪಿಟೇಷನ್ಗೆ ಹೋದರೆ ಹುಡುಗರನ್ನ ರೆಡಿ ಮಾಡೋದಾಗಲಿ, ಯಾವುದಕ್ಕೂ ಹಿಂದೆ ಜರಿಯಲ್ಲ.
ಹ್ಞೂ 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 ಹ್ಞೂ
ತುಂಬ ಕಷ್ಟ ಬೀಳ್ತಾರೆ. ಕಾಂಪಿಟೇಷನ್ಗೆಲ್ಲ ಗ್ರೂಪ್ ಕಾಂಪಿಟೇಷನ್ಗೆ ಹೋದರೆ ಇವರೇ ಅವ್ರನ್ನ ರೆಡಿ ಮಾಡೋದು. ಹಾಂ, ಅವಾಗೆಲ್ಲ ನಾನೇ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಈಗ ನನ್ನ ಜೋಡಿ ಇವರು. ಹಾಂ, ನಮ್ಮ ಬಲಗೈ ಸಪೋರ್ಟ್ ಇವರು.
ಹ್ಞೂ ಹ್ಞೂ ಸಪೋರ್ಟ್ ಕರೆಕ್ಟ್.
ಹಾಂ
ಇನ್ನೊಂದು ಯಾವುದೇ ಒಂದು ಗಂಡಿಂದ ಸಕ್ಸಸ್ ಕಾರಣ ಒಂದು ಹೆಣ್ಣು ಇರಲೇಬೇಕಂತೆ.
ಹಾಂ ಒಂದೇ. ಹಾಂ, ಹೆಂಡ್ತಿನೇ ಇವಾಗ.
<laughs> ಹೌದಲ್ಲ, ಹೆಣ್ಣು ಇರಲೇಬೇಕಂತೆ,
ಈ ಒಂದೇ ಒಂದೇ ಒಂದು ಹೇಳೋದು ಸರ್, ಈಗೆಲ್ಲ ಡ್ಯಾನ್ಸರ್ಸಿಗೆ ನಾನು ಹೇಳೋದು ಒಂದೇ, ಡ್ಯಾನ್ಸರ್ಸ್ಗಾಗಲಿ ಡ್ಯಾನ್ಸ್ ಮಾಡೋ ಸ್ಟೂಡೆಂಟ್ಸ್ಗಾಗಲಿ, ಒಂದು ಡ್ಯಾನ್ಸ್ ಕ್ಲಾಸಲ್ಲಿ ಡ್ಯಾನ್ಸ್ ಕಲಿಯೋರು ಕಲಿತಾರೋ ಸ್ಟೂಡೆಂಟ್ಸ್ ಏನಿದ್ದಾರೆ, ಗುರುಗೆ ಯಾವತ್ತಿದ್ರೂ ಅವ್ರು ಬೆಲೆ ಕೊಟ್ಟನಪ್ಪ ಅಂದರೆ ಅವ್ರು ಯಾವತ್ತೊಂದು ಮುಂದೆ ಬಂದೇ ಬರ್ತಾರೆ.
ಬಂದೇ ಬರ್ತಾರೆ,
ಆದರೆ ಮಧ್ಯದಾಗ ಗುರುಗೆ ಅವರು ಮೋಸ ಮಾಡಿ ಹೋಗ್ಯಾರ ಅಂದ್ರೆ ಅವ್ರು ಯಾವತ್ತೂ ಮುಂದೆ ಬರಲ್ಲ. ಹಾಂ, ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ನನ್ನ ಹತ್ರ ಇರೋರೆಲ್ಲ ಒಳ್ಳೆ ಸ್ಟೂಡೆಂಟ್ಸೇ, ಯಾರೂ ನನ್ನನ್ನು ಬಿಟ್ಟು ಹೋಗಿಲ್ಲ ಇವತ್ತಿಗೆ.
ಬರಲ್ಲ. ಹೌದು.
ಅವರು ಅವ್ರು ಹೋಗೋದನ್ನು ಇಲ್ಲ.
ಹ್ಞೂ ಸೆವೆನ್ ಇಯರ್ಸ್ ಆಯ್ತು ಅಂದ್ರೆ ಗ್ರೇಟ್.
ಹಾಂ, ಈಗ ನನ್ನ ಹತ್ರ ಹೇಳ್ತೀನಲ್ಲ, ಚಿಕ್ಕ ಚಿಕ್ಕ ಹುಡುಗರು ಇದ್ದಾಗಿಂದನೇ, ಏಳಷ್ಟು ಇದ್ದಾಗಿಂದನೇ ಏಳು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಏಳು ಫಸ್ಟ್ ಬಂದಿರೋದೇ first first Sannidhi,
First new joining ಇವಳು sir, dance class open ಆದಾಗ ಸನ್ನಿಧಿ ಅಂತ ಹೇಳಿ.
ಹೌದು.
ಸೆಕೆಂಡು ಪೂಜಾ, ಆಮೇಲೆ ಅಯಾಜು, ಇವರೆಲ್ಲ.
ಹ್ಞೂ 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 ಹ್ಞೂ
ಹಾಂ, ಇವರೆಲ್ಲ ಒಂದು ನಮ್ಮ ಫ್ಯಾಮಿಲಿ ಇದ್ದಂಗೆ. ಹಾಂ, ನಾವೆಲ್ಲ ಆಲ್ಮೋಸ್ಟು ಇಲ್ಲಿರೋರೆಲ್ಲ ಅಪ್ಪು ಸರ್ ಫ್ಯಾನ್ಸೇ.
ಕ್ಲಾಸಿಗೆ ಎಸ್.
ನಾನು ಏನು ಒಂದೇ ಹೇಳೋದು, ನನ್ನ ಡ್ಯಾನ್ಸ್ ಕ್ಲಾಸಲ್ಲಿ ಅಪ್ಪು ಅಪ್ಪು ಸರ್ ಫ್ಯಾನ್ಸೇ ನನ್ನ ಸ್ಟೂಡೆಂಟ್ಸ್ ಆಗಿರ್ಬೇಕನ್ನೋದೇ ನನ್ನ ಆಸೆ.
ಹಾಂ ಸರ್, ಹಾಂ ಸರ್, ಆಲ್ಮೋಸ್ಟ್ ಇರ್ಬೇಕು ಆಸೆ.
ಅವ್ರು ಯಾವತ್ತೂ ಯಾರನ್ನೂ ಇಷ್ಟಪಡಲ್ಲ.
ಹೌದು ಸರ್.
ಅವ್ರ ತಂದೆ ತಾಯಿನ ಬಿಟ್ಟರೆ ಅಪ್ಪ ಇದು ಪುನೀತ್ ರಾಜ್ಕುಮಾರ್.
ಹ್ಞೂ ಪುನೀತ್ ರಾಜ್ಕುಮಾರ್ ಇವಾಗ ಅವ್ರು ನಮ್ಮ ಜೊತೆಗಿಲ್ಲ, ಬಟ್ ಅವ್ರ ಡ್ಯಾನ್ಸ್ ನಮ್ಮ ಜೊತೆಗೆ ಇದ್ದೇ ಇರುತ್ತೆ.
ಹ್ಞೂ, ಹಂಗಾಗಿ ನಾವು ಚಿಕ್ಕವರಿದ್ದಾಗಿಂದ ಪುನೀತ್ ರಾಜ್ಕುಮಾರ್, ಅಲ್ಲು ಅರ್ಜುನ್ ನೋಡ್ಕೊಂಡೆ ನಾನು ಇನ್ಸ್ಪಿರೇಷನ್ ಆಗಿ ನಾನು ಡ್ಯಾನ್ಸ್ ಕಲ್ತಿರೋದು.
ಇನ್ಸ್ಪಿರೇಷನ್ ಆಗಿ.
ನಮ್ಮ ಮದರಿಗೂ ಡ್ಯಾನ್ಸ್ ಅಂದರೆ ಇಷ್ಟ, ಬಟ್ ಚಿಕ್ಕವನಿದ್ದಾಗೆ ತೀರ್ಕೊಂಬಿಟ್ರು ನಮ್ಮ ಮದರು.
ಹಾಂ,
ಹಂಗಾಗಿ ನಾನೇ ಕೆಲಸ ಮಾಡ್ಕೊಂತ ಡ್ಯಾನ್ಸ್ ಕಲ್ತಿರೋದು.
ಇವತ್ತಿದ್ರೆ ಅದನ್ನ ನೆನ್ಸ್ಕೊಂತಿದ್ರೆ ಅನ್ಸುತ್ತೆ ನನಗೇನು, ಯಾಕಂದರೆ ಇವಾಗ ಅದು.
ಹಾಂ, ನನ್ನ ಮದರ್ ತೀರ್ಕೊಂಡಾಗ ನಾನು ಡ್ಯಾನ್ಸ್ ಕಲಿಬೇಕನ್ನೋ ಆಸೆ ಹುಟ್ಟಿ ನಾನು ನಮ್ಮ ಡ್ಯಾನ್ಸ್ ಕ್ಲಾಸಲ್ಲಿ ಒಂದು ಕೆಲಸ ಮಾಡ್ಕೊಂತಾನೆ ನಾನು ಡ್ಯಾನ್ಸ್ ಕಲ್ತಿರೋದು ಇವತ್ತಿಗೆ.
ಹ್ಞೂ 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 ಹ್ಞೂ
ನಾನು ಇಷ್ಟು ಈ ಮಟ್ಟಕ್ಕೆ ಬರ್ಬೇಕಂದ್ರೆ ನಾನು ಕಷ್ಟ ಬಿದ್ದಿರೋದಕ್ಕೆ ಒಂದು ಪ್ರತಿಫಲ ಇದು.
ಪ್ರತಿಫಲ.
ಅದೇ ಥರ ನಮ್ಮ ಸ್ಟೂಡೆಂಟ್ಸ್ಗಳು ಇವರೆಲ್ಲ ಕಷ್ಟ ಬೀಳ್ತಿದ್ದಾರೆ. ಅಯಾಜ್ ಆದರೂ ಅಷ್ಟೇ, ಪೂಜಾ ಆದರೂ ಅಷ್ಟೇ. ಇವ್ರಿಗೊಂದು ನಾನು ಹಿಂಗೆ ಹೊಡೆದಿನ ಅಂದ್ರೆ ಕೂಡ ಅವರು ಒಂಚೂರು ಕಣ್ಣಲ್ಲಿ ನೀರು ತೆಗಿಯಲ್ಲ. ಸಾರಲ್ಲ ನಮ್ಮ ಸಾರು ನೋಡಿ, ಯಾಕಂದರೆ ಆ ಥರ ನಾನು ಅವ್ರನ್ನ ಇದು ಮಾಡೋದಕ್ಕೆ ಅವ್ರು ಈ ಮಟ್ಟಕ್ಕೆ ಬಂದಿರೋದು.
ಹೌದು ಸರ್.
ಹಾಂ, ಈಗ ಎಲ್ಲೇ ಆಗಲಿ ಒಂದು ಡ್ಯಾನ್ಸ್ ಕ್ಲಾಸ್ ಅನ್ನೋದಕ್ಕೆ ಇದ್ದ ಮೇಲೆ ಯಾವ ಸ್ಟೂಡೆಂಟ್ಸ್ಗಳು ಸಾರ್ ಮೇಲೆ ಬೇಜಾರಾಗಬಾರ್ದು.
ಹ್ಞೂ ಹ್ಞೂ
ಸಾರ್ ನಮ್ಗೆ ಹಿಂಗಂದ್ರು ಹಂಗಂದ್ರು ಅಂತ ಒಂದು ಮನೇಲಿ ಹೋಗಿ ಚಾಡಿ ಕೂಡ ಹೇಳ್ಬಾರ್ದು, ಹಂಗಿದ್ರೇ ಅವ್ರು ಮುಂದೆ ಬರೋದು.
ಹಾಂ, ಮುಂದೆ ಬರೋದು, ಹೌದು.
ಯಾರು ಒಬ್ಬ ಗುರುಗೆ ಕೆಟ್ಟದ್ದು ಬಯಸಾರ ಅಂದ್ರೆ ಅವ್ರು ಮುಂದೆ ಬರಲ್ಲ. ಅದಕ್ಕೆ ನನ್ನ ಹತ್ರ ಇರೋ ಸ್ಟೂಡೆಂಟ್ಸ್ ಎಲ್ಲ ಅಂತಾರೆ, ಯಾರು ನನ್ನ ಬಿಟ್ಟು ಹೋಗಲ್ಲ ಅವರು ಅಷ್ಟು ಈಸಿಯಾಗಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಅಪ್ಪು ಫ್ಯಾನೇ. ಯಾರು ಫ್ಯಾನಮ್ಮ? ಎಲ್ಲ ಪುನೀತ್ ರಾಜ್ಕುಮಾರ್ ಫ್ಯಾನ್ಸೇ ಅವರೆಲ್ಲ.
ಹ್ಞೂ ಹ್ಞೂ ಹೌದು.
ಹಾಂ, ಆಲ್ಮೋಸ್ಟ್ ಎಲ್ಲರೂ ಅವರೇ ಇರೋದು ನಮ್ಮ ಕ್ಲಾಸಲ್ಲಿ.
ಹಾಂ,
ಇನ್ಸ್ಪಿರೇಷನ್ ನಾನೇನು, ನಾನು ಎಲ್ಲಿಂದ ಬಂದಿನ ಅನ್ನೋದನ್ನ ನಾನು ಯಾವತ್ತೂ ಮರೆಯಲ್ಲ. ನಾನು ಪುನೀತ್ ರಾಜ್ಕುಮಾರ್ನ ಅಲ್ಲು ಅರ್ಜುನ್ ನೋಡ್ಕೊಂತ ನಾನು ಡ್ಯಾನ್ಸ್ ಕಲ್ತಿರೋದು ಇವತ್ತಿಗೆ.
ಅದೇ ಅಲ್ಲ, ಡ್ಯಾನ್ಸ್ ಕಲ್ತಾರ, ಹೌದು.
ನನಗೂ ಅವ್ರು ಅದನ್ನೇ ಹೇಳ್ಕೊಡೋದು ನಾನು.
ಅಲ್ಲಲ್ಲ, ಇನ್ನೊಂದು ಏನಂದ್ರೆ ಕರ್ನಾಟಕದಾಗ ಒಂದು ಡ್ಯಾನ್ಸಿಗೆ ಮರ್ಯಾದೆ ಉಳ್ದಿರೋದ ಪುನೀತ್ ರಾಜ್ಕುಮಾರ್ಲಿಂದಾನೆ ಈಗಾದ್ರೂ.
ಅದೇ ಅದೇ ಸರ್, ಅವರು ಕೂಡ.
ಇವಾಗ ನೆಕ್ಸ್ಟ್
ಹಂಗಾಗಿ ಆಲ್ಮೋಸ್ಟ್ ಎಲ್ಲ ಹೊಸಪೇಟೆಲೆಲ್ಲ ಅವ್ರ ಫ್ಯಾನ್ಸೇ ಇರೋದು. ಹಾಂ ಹಾಂ ಕಿರೀಟಿ ಸರ್ ಕೂಡ ಒಂದು ಆ ಮಟ್ಟಕ್ಕೆ ಬರ್ಬೇಕಂದ್ರೆ ಅವರೇ ಇನ್ಸ್ಪಿರೇಷನ್.
ಹೊಸಪೇಟೆಗೆಲ್ಲ ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಇರೋದು. ಇವತ್ತು ಆ್ಯಕ್ಚುಲಿ ನಮ್ಮ ಜೊತೆ ನಮ್ಮ ಜೊತೆಗೆ ಒಬ್ರು ಹನುಮಂತ ಅಂತಂದೇಳಿ ಬರ್ಬೇಕಿತ್ತು, ಅವರು ಸತ್ನಿ ಪುನೀತ್ ರಾಜ್ಕುಮಾರ್ ಫ್ಯಾನೇ.
ಹಾಂ ಸರ್. ಹಾಂ ಹಾಂ
ನಮ್ಮ ಜೊತೆಗೆ ಬರಲಿಲ್ಲ ಅವ್ರು, ಕಾರಣಾಂತರದಿಂದ ಸ್ವಲ್ಪ ಹೆಲ್ತ್ ಇಶ್ಯೂಲಿಂದ ಅವ್ರು ಬಂದಿದ್ದಿಲ್ಲ. ಇಲ್ಲಾಂದ್ರೆ ಬರ್ತಿದ್ರು ಸರ್ ಇಲ್ಲಿಗೆ. ಅವ್ರು ಭಾಳ ಇಷ್ಟಪಡ್ತಿದ್ರು.
ಹಾಂ ಹಾಂ ಹಾಂ
ಫಸ್ಟ್ ಇದು ಯಾವ್ದು ಇಲ್ಲೊಂದು ಯಾವುದೋ ಫೋಟೋ ಬ್ಯಾನರ್ ಇತ್ತು ನೋಡ್ರಿ ಇಲ್ಲಿ.
ಅಲ್ಲಿದೆ ಸರ್, ಅದು ಅದು ಡ್ಯಾನ್ಸಿಗೆ ಅಂತ ಇಟ್ಟಿದ್ದೆ ಸರ್.
ಹ್ಞೂ ಹಾಂ, ಆ ಬ್ಯಾನರ್ ನೋಡಿದ್ದಂದ್ರೆ ಭಾಳ ಇಷ್ಟಪಡ್ತಿದ್ದು ನಾವು ಅದನ್ನ ಸ್ಟಾರ್ಟಿಂಗ್ ಬಂದ್ಬಿಟ್ಟೇನೆ ಅವ್ನು ಬಂದು.
ಹಾಂ ಹೌದು. ಹಾಂ ಸರ್. ಯಾರೇ ಆಗಿರಲಿ ಕಷ್ಟ ಬಿದ್ರೇ ಪ್ರತಿಫಲ.
ಹ್ಞೂ ಪ್ರತಿಫಲ ಕರೆಕ್ಟ್ ಸರ್, ಹೌದು.
ನಾವು ಕಷ್ಟ ಬೀಳಾರ್ದೆ ನಾವು ಮುಂದೆ ಹೋಗ್ತೀವಿ ಅಂದ್ರೆ ಅವ್ರು ಯಾವತ್ತೂ ಮುಂದೆ ಹೋಗಲ್ಲ. ಅವ್ರು ಅದೇ ನಡುದಾರಲ್ಲೇ ಇರ್ತಾರೆ, ಅವರು ಮುಂದೆ ಹೋಗಕ್ಕೆ ಸಾಧ್ಯನೇ ಇಲ್ಲ.
ಹೋಗಲ್ಲ, ಹೌದು.
ನನ್ನ ಸ್ಟೂಡೆಂಟ್ ನನ್ನ ಹತ್ರ ಕಷ್ಟ ಬಿದ್ದು ಅವಳೊಂದು ಒಂದು ಇವಾಗ ಅವಳು ಯಾವ ಅವಳು ಯಾವ ವಿಡಿಯೋ ಕೊಟ್ರು ಹಂಗೆ ಕ್ಯಾಶ್ ಮಾಡ್ತಾಳೆ.
ನೀವು ನಮ್ಮ ಕಷ್ಟ ಬಿದ್ದು ಕೆಲಸ ಕಲ್ತ್ ಹಾಂ ಡ್ಯಾನ್ಸ್ ಕಲ್ತಿದ್ದಾರೆ. ಹಾಂ
ಇವಳಾದ್ರೂ ಯಾವ ವಿಡಿಯೋ ಕೊಟ್ಟರು ಹಂಗೆ ಕ್ಯಾಶ್ ಮಾಡ್ತಾಳೆ.
ಹಾಂ ಸರ್,
ಹಂಗಾಗಿ ಜೂನಿಯರ್ ಸರ್, ಜೂನಿಯರ್ ಹೀರೋ ಇದಾರಲ್ಲ ಕಿರೀಟಿ ಸರ್, ಅವ್ರು ಇವ್ರು ರೆಸ್ಪಾನ್ಸ್ ಮಾಡೋಕೆ ಅದೇ ಕಾರಣ.
ಹಾಂ ಸರ್.
ಯಾಕಂದರೆ ಇಮಿಡಿಯೇಟ್ಲಿ ನೋಡಿದ ತಕ್ಷಣ ಇವಳು ಒನ್ ನೈಟೇ ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸಲ್ಲೇ ಇವಳು ರೀಲ್ಸ್ ಮಾಡ್ಕೊಂಬಿಟ್ಲು ಅದು ನೋಡಿದ ತಕ್ಷಣನೇ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹಾಂ, ಹಂಗಾಗಿ ಅವ್ರು ಅಷ್ಟು ಪ್ರೋತ್ಸಾಹ ಕೊಟ್ಟರು. ನೀವು ಕೂಡ ಅಂದರೆ ನಾವು ಯಾರನ್ನೂ ಮರೆಯಲ್ಲ. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಈ ನಾನು ಈ ಮಟ್ಟಕ್ಕೆ ಬರ್ಬೇಕಂದ್ರೆ ಅವ್ರ ಕಾರಣ, ಅವ್ರು ಈ ಮಟ್ಟಕ್ಕೆ ಬರ್ಬೇಕಂದ್ರೆ ನಾನು ಕಾರಣ ಅಷ್ಟೇ.
ಹೌದೌದು ಸರ್. ಹ್ಞೂ
ಈಗ ನಮ್ಮ ಫ್ಯಾಮಿಲಿ ಅನ್ನೋದೊಂದು ಆಗೈತಿ. ಈಗ ಇವರಿಗೆ ಡ್ಯಾನ್ಸ್ ಕ್ಲಾಸ್ ಬಿಟ್ಟು ಕೊಟ್ಬಿಟ್ಟಿದ್ದೀವಿ.
ಹ್ಞೂ
ಇವರೇ ನೆಕ್ಸ್ಟ್ ಡ್ಯಾನ್ಸರ್ಸು, ಇವರೇ ಇವರೇ ನಡ್ಕೊಂಡು ಹೋಗೋದು, ಮಾಡ್ಕೊಂಡು ಹೋಗೋದು ಕ್ಲಾಸ್.
ಹ್ಞೂ ಹ್ಞೂ
ಹಾಂ, ನಾವು ಗುರು ಅಂಬರ್ ಯಾವತ್ತೂ ಇದ್ದೇ ಇರ್ತೀವಿ ಅವ್ರ ಕೈಯಾಗ. ಅವ್ರಿಗೆ ನಾವು ಯಾವತ್ತೂ ಸಪೋರ್ಟ್ ಕೊಟ್ಟೇ ಕೊಡ್ತೀವಿ. ಬಟ್ ಏನಂದ್ರೆ ಇನ್ನೂ ಕಷ್ಟ ಬಿದ್ದಪ್ಪ ಅಂದ್ರೆ ಅವ್ರು ಮುಂದೆ ಬರ್ತಾರ, ಆ ಪ್ರತಿಫಲ ಸಿಗತ್ತಾ ಅನ್ನೋದೇ ನಮ್ದೊಂದು ಆಸೆ.
ಮುಂದೆ ಬಂದೇ ಬರ್ತಾರೆ.
ಈ ಎಲ್ಲ ಎಲ್ಲರಿಗೂ ಏನು ಕೇಳ್ಕೊಳ್ಳೋದು ಒಂದೇ, ನಾವು ನಮ್ಮ ಸ್ಟೂಡೆಂಟ್ಸು ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರು ಹಾರ್ಡ್ ವರ್ಕ್ ಜಾಸ್ತಿ ಮಾಡ್ತಾರೆ.
ಇಲ್ಲ, ಇನ್ನೊಂದು ಏನಂದ್ರೆ ಸರ್, ಹಾರ್ಡ್ ವರ್ಕ್. ಹೌದು,
ಅವ್ರನ್ನ ಒಂದು ಒಳ್ಳೆ ಟಿ ವಿ ಶೋನಲ್ಲಿ ಕಾಣೋ ಥರ ಮಾಡ್ಬೇಕನ್ನೋದೇ ನನ್ನ ಆಸೆ.
ಆಗಲಿ ಸರ್, ಅದು ಸಕ್ಸಸ್ ಆಗಲಿ ಅಂತ ನಾವು ಕೇಳ್ಕೊತೀವಿ.
ಇದು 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 ಎಲ್ಲರೂ ಸ್ಪ್ರೆಡ್ ಮಾಡಿದರೆ ಅದು ಡಿ ಕೆ ಡಿ ತನಕ ತಲುಪಿದ್ನಪ್ಪ ಅಂದರೆ ಅವರು ನಮ್ಮ ಹುಡುಗರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದೇ ನಮ್ಮ ಆಸೆ. ಪೂಜಾ ತುಂಬ ಕಷ್ಟ ಬೀಳ್ತಾಳೆ.
ಹ್ಞೂ
ಅವಳಿಗೆ ಏನು ಲೆಗ್ ಫ್ರ್ಯಾಕ್ಚರ್ ಆದರೂ ಕೈ ಫ್ರ್ಯಾಕ್ಚರ್ ಆದರೂ ಡ್ಯಾನ್ಸ್ ಕ್ಲಾಸಿಗೆ ಬರ್ತಾಳೆ.
ಹ್ಞೂ
ಇವಳಾದರೂ ಅಷ್ಟೇ ನೋಡ್ರಿ, ಈ ಈ ಈ ಪರಿಸ್ಥಿತಿಯಲ್ಲಿ ಇದ್ದರೂ ಕ್ಲಾಸಿಗೆ ಬಂದಾಳೆ ಅವಳು.
ಹಾಂ ಹಾಂ ಹ್ಞೂ
ಯಾಕಂದ್ರೆ ಅವಳಿಗೆ ಡ್ಯಾನ್ಸ್ ಅಂದ್ರೆ ಇಷ್ಟ.
ಇವಳು ಅಷ್ಟೇ ಕಾಲು ಫ್ರ್ಯಾಕ್ಚರ್ ಮಾಡ್ಕೊಂಡಾಳ ಮೊನ್ನೆ ರೀಸೆಂಟಾಗಿ. ಇವಳು ಬಂದ, ಅವನಾದರೂ ಅಷ್ಟೇ ಭಾಳ ಹಾರ್ಡ್ ವರ್ಕ್ ಮಾಡ್ತಾನೆ.
ಹ್ಞೂ ಹ್ಞೂ ಇಷ್ಟಪಡ್ತೀರಿ ಸರ್?
ಕರ್ನಾಟಕ ಜನತೆಗೆ ನಾವು ಹೇಳೋದು ಒಂದೇ ಒಂದು, ಈ ಕುರುಗೋಡಲ್ಲಿರೋ ಹುಡುಗರು ತುಂಬ ಟ್ಯಾಲೆಂಟೆಡ್ ಇದ್ದಾರೆ. ಅವ್ರಿಗೆ ಒಂದು ಒಳ್ಳೆ ಸ್ಟೇಜಿಗೆ ಹೋಗ್ಬೇಕಂದ್ರೆ ನಿಮ್ಮ ಸಪೋರ್ಟು ನಮ್ಮ ಸ್ಟೂಡೆಂಟ್ಸಿಗೆ ಬೇಕು. ನಮ್ಮ ಇನ್ಸ್ಟಾಗ್ರಾಮ್ I D ಆಗಲಿ, ಯೂಟ್ಯೂಬು ವೀಡಿಯೋಸ್ ಆಗಲಿ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಎಲ್ಲರೂ ಆಲ್ಮೋಸ್ಟ್ ಸಪೋರ್ಟ್ ಮಾಡ್ತೀರ ಅಂತ ನಮ್ಗೆ ಗೊತ್ತು. ಈಗ ಅಲ್ಲ ಆಲ್ರೆಡಿ ಒಂದು ಸಾಂಗ್ನ ವೈರಲ್ ಮಾಡಿದ್ದೀರಾ. ಹಂಗಾಗಿ ಈ ಕನ್ನಡ ಜನತೆಗೆಲ್ಲರಿಗೂ ಧನ್ಯವಾದ. ಛಲ ಯೂಟ್ಯೂಬ್ ಚಾನಲ್ ಅವ್ರಿಗೆ ಕೂಡ ತುಂಬ thanks. ಯಾಕಂದರೆ ಅವರು ಹೊಸಪೇಟೆಯಿಂದ ನಮ್ಮ ಹತ್ರ ಬಂದು ಈ ಮಕ್ಕಳ ಪ್ರೋತ್ಸಾಹನ ಇಷ್ಟು ಚೆನ್ನಾಗಿ ತೋರಿಸ್ತಿದಾರೆ ಅಂದರೆ ಅದಕ್ಕೆ ಮೇನ್ ಕಾರಣ ಮೇನ್ ಕಾರಣ Manjunath sir ಅಂತೇಳಿ.
Manjunath
ಅವರು ಹೇಳ್ಬೇಕಂದ್ರೆ ಒಳ್ಳೆ ಮನ್ಸಿರೋ ವ್ಯಕ್ತಿನೇ. ಯಾಕಂದರೆ ಇಲ್ಲಿ ತನಕ ಬಂದು ಚಿಕ್ಕ ಮಕ್ಕಳನ್ನ ಇಷ್ಟು ಪ್ರೋತ್ಸಾಹ ಕೊಡ್ತಾರೆ ಅಂದರೆ ನಮ್ಗೆ ಒಳ್ಳೆ ಖುಷಿ ಆಗತ್ತೆ. ನನಗೆ ನಮ್ಮ ವೈಫಿಗೆ ಇವತ್ತು ನಮ್ಮ ವೈಫಿಗೆ ಕಾಲ್ ಮಾಡಿ ಈ ಥರ ನಾವು ಬಂದು ನಿಮ್ಮ ಮಕ್ಕಳನ್ನ ನಾವು ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಸರ್ ಯೂಟ್ಯೂಬ್ ಚಾನಲ್ಲಿಗೆ, ಹಂಗಂದ್ರೆ ನಿಮ್ಮ ಮಕ್ಕಳು ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಹೇಳಿದ್ರೆ ನಮ್ಮ ಆಸೆ ಅಂತೇಳಿ ನಮ್ಮ ಹತ್ರ ಬಂದು ಇಲ್ಲಿ ತನಕ ಹೊಸಪೇಟೆಯಿಂದ ಹೊಸಪೇಟೆಯಿಂದ ಕುರುಗೋಡು ತುಂಬ ದೂರ, ಸೆವೆಂಟಿ Eighty kilometres.
five.
ಅಲ್ಲಿಂದ ಇಲ್ಲಿ ತನಕ ಬಂದು ನೈಟ್ ಟೈಮ್ ಆದರೂ ಕೂಡ ಪರವಾಗಿಲ್ಲ, ಇಲ್ಲೇ ಇದ್ದುಕೊಂಡು ಆ ಮಕ್ಕಳನ್ನೆಲ್ಲ ಇಂಟ್ರೊಡ್ಯೂಸ್ ಇಂಟ್ರೊಡ್ಯೂಸ್ ಮಾಡಿ ಅವ್ರ ಟ್ಯಾಲೆಂಟ್ ಏನಂಬುದು ಅವ್ರು ತೋರಿಸಿದ್ದಾರೆ. ಅವರಿಗೆ thank you.
Thank you sir.
Chala Madhyama YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
Chala Madhyama YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.
Chalamadhyama YouTube ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.